ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ಯಾವುದೇ ಒಂದು ಯುದ್ಧ ಆಗ್ಲಿ, ಯುದ್ಧದಲ್ಲಿ ಗೆಲುವು ಅನ್ನೋದು ಕೇವಲ ಸೈನ್ಯದ ಗಾತ್ರವನ್ನಷ್ಟೇ ಅವಲಂಬಿಸಿರೋದಿಲ್ಲ. ಆ ಸೈನ್ಯವನ್ನ ಯಾವ ರೀತಿ ಬಳಸಿಕೊಳ್ಳಲಾಗ್ತಿದೆ, ಅದನ್ನ ಕಾಲಕಾಲಕ್ಕೆ ಹೇಗೆ ಆಧುನೀಕರಣಗೊಳಿಸಲಾಗ್ತಿದೆ, ವಾರ್ ಟ್ಯಾಕ್ಟಿಕ್ಸ್ ನಿರಂತರವಾಗಿ ಬದಲಾಗ್ತಿರೋ ಸನ್ನಿವೇಶದಲ್ಲಿ ಸೈನ್ಯಕ್ಕೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನ ಹೇಗೆ ಒದಗಿಸಲಾಗ್ತಿದೆ, ಒಟ್ಟಿನಲ್ಲಿ ಸೈನ್ಯವನ್ನ ಸದಾಕಾಲ ಹೇಗೆ ಸನ್ನದ್ಧ ಸ್ಥಿತಿಯಲ್ಲಿಡಲಾಗ್ತಿದೆ ಅನ್ನೋದರ ಮೇಲೆ ಯುದ್ಧಗಳಲ್ಲಿ ಗೆಲುವು ಅಥವಾ ಸೋಲು ನಿರ್ಧಾರವಾಗತ್ತೆ. ಇದೀಗ ಭಾರತ ಚೀನಾ ಮತ್ತು ಪಾಕ್ ಗಡಿಗಳಲ್ಲಿ ತನ್ನ ಕಾರ್ಯಾಚರಣೆಯ ಸನ್ನದ್ಧತೆಯನ್ನ ಬಲಪಡಿಸುವ ನಿಟ್ಟಿನಲ್ಲಿ ಹೊಸ ಸರ್ವಶಸ್ತ್ರ ಸರ್ವ ಸನ್ನದ್ಧ Rudra ಬ್ರಿಗೇಡ್ಗಳು ಮತ್ತು ಚುರುಕಾದ ಭೈರವ ಕಮಾಂಡೋ ಬೆಟಾಲಿಯನ್ಗಳನ್ನ ರಚಿಸುವ ಮೂಲಕ ಗಡಿಗಳಲ್ಲಿ ಸೇನೆಯನ್ನ ಸದಾಕಾಲ ಯುದ್ಧ ಸನ್ನದ್ಧ ಸ್ಥಿತಿಯಲ್ಲಿಡಲು ನಿರ್ಧರಿಸಿದೆ. ಈ ಬಗ್ಗೆ ಈ ಹಿಂದೆ ಡ್ರಾಸ್ನಲ್ಲಿ ನಡೆದ ಕಾರ್ಗಿಲ್ ವಿಜಯ್ ದಿವಸ ಸಮಾರಂಭದಲ್ಲಿ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಮಾಹಿತಿ ನೀಡಿದರು. ವಿಶೇಷ ಲಾಜಿಸ್ಟಿಕಲ್ ಮತ್ತು ಯುದ್ಧ ಬೆಂಬಲದ ಸಹಾಯದಿಂದ ಭಾರತೀಯ ಸೇನೆ ಪದಾತಿ ದಳ, ಯಾಂತ್ರೀಕೃತ ಪದಾತಿ ದಳ, ರಕ್ಷಾ ಕವಚ, ಫಿರಂಗಿ, ವಿಶೇಷ ಪಡೆಗಳು, ಮಾನವ ರಹಿತ ವೈಮಾನಿಕ ವ್ಯವಸ್ಥೆ ಹೀಗೆ 10 ಹಲವು ಮಿಲಿಟರಿ ಉಪಕರಣಗಳನ್ನೊಳಗೊಂಡ Rudra ಎಂದು ಕರೆಯಲ್ಪಡುವ ಸರ್ವಶಸ್ತ್ರ ಬ್ರಿಗೇಡ್ಗಳನ್ನ ರಚಿಸಲಾಗ್ತಿದೆ. ಜೊತೆಗೆ ಗಡಿಯಲ್ಲಿ ತ್ವರಿತ ಮತ್ತು ಹಠಾತ್ ದಾಳಿಗಳನ್ನ ನಡೆಸಲು ಚುರುಕಾದ ಮತ್ತು ಮಾರಕ ಭೈರವ ಲೈಟ್ ಕಮಾಂಡೋ ಬೆಟಾಲಿಯನ್ಗಳನ್ನ ಅಭಿವೃದ್ಧಿಪಡಿಸಲಾಗ್ತಿದೆ. ಈ ಪಡೆ ಪಾಕಿಸ್ತಾನ ಮತ್ತು ಚೀನಾ ಗಡಿಗಳಲ್ಲಿ ಕಾರ್ಯಾಚರಣೆಯ ಸಾಮರ್ಥ್ಯಗಳನ್ನ ಸುಧಾರಿಸುವ ಗುರಿಯನ್ನ ಹೊಂದಿದೆ. ಸೊ ಗಡಿ ಭದ್ರತೆ, ಗಡಿ ರಕ್ಷಣೆ ಜೊತೆಗೆ ಆಂತರಿಕ ಸುರಕ್ಷತೆ ನಿಟ್ಟಿನಲ್ಲಿ ಈ ಕಮಾಂಡೋಗಳನ್ನ ರಚಿಸಲಾಗ್ತಿದೆ. ಗೆಳೆಯರೆ, ಹಾಗಾದ್ರೆ ಏನಿದು ಈ Rudra Brigade ಮತ್ತು ಭೈರವ ಲೈಟ್ ಕಮಾಂಡೋ ಬೆಟಾಲಿಯನ್? ಇವುಗಳ ವಿಶೇಷತೆ ಏನು? ಭವಿಷ್ಯದ ವೇಗ ಮತ್ತು ಉಗ್ರ ಯುದ್ಧಗಳಲ್ಲಿ ಇವುಗಳ ಸ್ಟ್ರೆಂತ್ ಏನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಗೆಳೆಯರೆ, ಗಡಿಗಳಲ್ಲಿ ಬೀಡು ಬಿಟ್ಟಿರೋ ಪದಾತಿ ದಳಗಳನ್ನ Rudra ಬ್ರಿಗೇಡ್ಗಳಾಗಿ ಪರಿವರ್ತಿಸಲಾಗತ್ತೆ. ಈ Rudra ಬ್ರಿಗೇಡ್ಗಳು ಬಹುಯುದ್ಧ ಶಸ್ತ್ರಾಸ್ತ್ರಗಳನ್ನ, ಪದಾತಿ ದಳಗಳನ್ನ, ಟ್ಯಾಂಕ್ಗಳು, ಫಿರಂಗಿಗಳು, ವಿಶೇಷ ಪಡೆಗಳು ಮತ್ತು ಮಾನವ ರಹಿತ ವೈಮಾನಿಕ ವ್ಯವಸ್ಥೆಗಳನ್ನೊಳಗೊಂಡಿರುತ್ತೆ. ಒಟ್ಟಾರೆಯಾಗಿ ಇದೊಂದು ಮಲ್ಟಿ ವಾರ್ ಎಕ್ವಿಪ್ಮೆಂಟ್ಸ್ ಗಳನ್ನೊಳಗೊಂಡ ವ್ಯವಸ್ಥೆಯಾಗಿದೆ. ವಿವಿಧ ಶಸ್ತ್ರಾಸ್ತ್ರಗಳ ವಿವಿಧ ರೆಜಿಮೆಂಟ್ಗಳು ಅಥವಾ ಬೆಟಾಲಿಯನ್ಗಳು Rudra ಬ್ರಿಗೇಡ್ಗಳನ್ನ ರೂಪಿಸುತ್ತವೆ. ಅವುಗಳ ಕರ್ತವ್ಯಗಳು ಮತ್ತು ಕಾರ್ಯಾಚರಣೆಯ ಅವಶ್ಯಕತೆಗಳಿಗನುಗುಣವಾಗಿ ಶಸ್ತ್ರಾಸ್ತ್ರಗಳ ಸಂಯೋಜನೆ ಅಗತ್ಯಕ್ಕೆ ತಕ್ಕಂತೆ ಬದಲಾಗಬಹುದು.
ಪರಿಸ್ಥಿತಿಯ ಅರಿವು ಮತ್ತು ಫೈರ್ ಪವರ್ ಅನ್ನ ಹೆಚ್ಚಿಸಲು ಸ್ಯಾಚುರೇಷನ್ ಶಸ್ತ್ರಾಸ್ತ್ರಗಳು ಮತ್ತು ಡ್ರೋನ್ ಆಧಾರಿತ ಕಣ್ಗಾವಲುಗಳೊಂದಿಗೆ ಸಜ್ಜುಗೊಳ್ಳುತ್ತವೆ. ಉದಾಹರಣೆಗೆ, ಬಯಲು ಪ್ರದೇಶಗಳಲ್ಲಿ Rudra Brigade ಹೆಚ್ಚಿನ ವೇಗದ ದಾಳಿಗಾಗಿ ಯಾಂತ್ರೀಕೃತ ಪದಾತಿ ದಳಗಳು ಮತ್ತು ಶಸ್ತ್ರಸಜ್ಜಿತ ರೆಜಿಮೆಂಟ್ಗಳು ಮತ್ತು ಸ್ವಯಂ ಚಾಲಿತ ಫಿರಂಗಿಗಳನ್ನೊಳಗೊಂಡಿರಬಹುದು. ಪರ್ವತ ಪ್ರದೇಶಗಳಲ್ಲಿ ಇದು ಹೆಚ್ಚಿನ ಎತ್ತರದ ಯುದ್ಧಕ್ಕೆ ಸೂಕ್ತವಾದ ಪದಾತಿ ದಳಗಳು, ಫಿರಂಗಿ ಘಟಕಗಳನ್ನು ಹೊಂದಿರಬಹುದು ಮತ್ತು ನಿಯಂತ್ರಣ ರೇಖೆಯುದ್ದಕ್ಕೂ ಸೂಕ್ಷ್ಮ ಗಡಿ ಕಾರ್ಯಾಚರಣೆಗಳಿಗಾಗಿ ಆಯ್ದ ಪ್ರದೇಶಗಳಲ್ಲಿ ವಿಶೇಷ ಪಡೆಗಳನ್ನು ಸೇರಿಸಿಕೊಳ್ಳಬಹುದು. ಇಂಟಿಗ್ರೇಟೆಡ್ ಬ್ಯಾಟಲ್ ಗ್ರೂಪ್ಸ್ ಪರಿಕಲ್ಪನೆಯನ್ನು ಅಭಿವೃದ್ಧಿಪಡಿಸಲು ಸೇನೆಯ ಇತ್ತೀಚಿನ ಪ್ರಯತ್ನಗಳ ಪರಿಣಾಮವಾಗಿ Rudra Brigade ರಚನೆಯಾಗ್ತಿದೆ. ಐಬಿಜಿ ರಚನೆ ಕೋಲ್ಡ್ ಸ್ಟಾರ್ಟ್ ಸಿದ್ಧಾಂತಕ್ಕೂ ಅನುಗುಣವಾಗಿದೆ. ಯಾವುದೇ ಭಯೋತ್ಪಾದಕ ದಾಳಿಯನ್ನ ಯುದ್ಧ ಕೃತ್ಯವೆಂದೇ ಪರಿಗಣಿಸಲಾಗುತ್ತೆ ಎಂದು ಭಾರತ ಇದೀಗಾಗಲೇ ಘೋಷಿಸಿದ್ದು, ಇದು ಈ ಸಿದ್ಧಾಂತದಲ್ಲಿ ಗಮನಾರ್ಹ ಬದಲಾವಣೆಯನ್ನ ಸೂಚಿಸುತ್ತದೆ. ಒಂದು ಬ್ರಿಗೇಡ್ ಸಾಮಾನ್ಯವಾಗಿ ಶಸ್ತ್ರಸಜ್ಜಿತ ದಳಗಳು, ಫಿರಂಗಿ ದಳ, ಪದಾತಿ ದಳ ಅಥವಾ ರೆಜಿಮೆಂಟ್ಗಳಿಂದ ಕೂಡಿರುತ್ತೆ. ಈ ಪಡೆಯಲ್ಲಿ ಸುಮಾರು 3000 ಸೈನಿಕರಿರ್ತಾರೆ. ಇದರ ನೇತೃತ್ವವನ್ನ ಬ್ರಿಗೇಡಿಯರ್ ವಹಿಸಿಕೊಂಡಿರ್ತಾರೆ. Rudra ಬ್ರಿಗೇಡ್ಗಳ ಜೊತೆಗೆ ಭಾರತೀಯ ಸೇನೆ ಪಾಕಿಸ್ತಾನ ಮತ್ತು ಚೀನಾದ ಗಡಿಗಳಲ್ಲಿ ತ್ವರಿತ ದಾಳಿ ಸಾಮರ್ಥ್ಯವನ್ನ ಹೆಚ್ಚಿಸಲು ಈಗ 5 ಭೈರವ ಲಘು ಕಮಾಂಡೋ ಬೆಟಾಲಿಯನ್ಗಳನ್ನ ಮೊದಲ ಹಂತದಲ್ಲಿ ರಚಿಸುತ್ತಿದೆ. ಪ್ರತಿಯೊಂದು ಬೆಟಾಲಿಯನ್ 250ಕ್ಕೂ ಹೆಚ್ಚು ವಿಶೇಷ ತರಬೇತಿ ಪಡೆದ ಮತ್ತು ಸುಸಜ್ಜಿತ ಸೈನಿಕರನ್ನ ಹೊಂದಿದೆ. ನಿಯಮಿತ ಪದಾತಿ ದಳದ ಸೈನಿಕರು ಮತ್ತು ಪ್ಯಾರಾಮಿಲಿಟರಿ ಪಡೆಗಳ ನಡುವಿನ ಅಂತರವನ್ನ ಕಡಿಮೆ ಮಾಡಲು 23 ಚುರುಕಾದ ಮತ್ತು ಮಾರಕ ಭೈರವ ಬೆಟಾಲಿಯನ್ಗಳನ್ನ ಹಂತ ಹಂತವಾಗಿ ನಿಯೋಜಿಸಲಾಗ್ತಿದೆ. ಮೊದಲ 5 ಭೈರವ ಘಟಕಗಳಲ್ಲಿ 3 ಯೂನಿಟ್ಗಳು ಸೇನೆಯ ನಿರ್ಣಾಯಕ ಉಧಂಪುರ ಮೂಲದ ಉತ್ತರ ಕಮಾಂಡ್ ಅಡಿಯಲ್ಲಿ ಬರಲಿವೆ. ಲೇಹ್ನಲ್ಲಿರುವ 14 ಕಾರ್ಪ್ಸ್, ಶ್ರೀನಗರದಲ್ಲಿನ 15 ಕಾರ್ಪ್ಸ್ ಮತ್ತು ನಾಗ್ರೋಟಾದಲ್ಲಿರುವ 16 ಕಾರ್ಪ್ಸ್ ತಲಾ ಒಂದೊಂದು ಘಟಕಗಳನ್ನು ಹೊಂದಿದ್ರೆ, 4ನೇ ಘಟಕ ಪಶ್ಚಿಮ ವಲಯದ ಮರುಭೂಮಿ ಅಂದ್ರೆ ರಾಜಸ್ಥಾನ ಮತ್ತು ಪಂಜಾಬ್ ಭಾಗದ ಮರುಭೂಮಿ ಪ್ರದೇಶ ಮತ್ತು 5ನೇದು ಪೂರ್ವ ವಲಯದ ಬಾಂಗ್ಲಾಗೆ ಹೊಂದಿಕೊಂಡಂತಿರುವ ಗುಡ್ಡಗಾಡು ಪ್ರದೇಶದಲ್ಲಿ ನಿಯೋಜಿಸಲಾಗುತ್ತೆ. 11.5 ಲಕ್ಷ ಬಲಿಷ್ಠ ಸೇನೆ ಹೊಸ ಪಡೆಗಳ ಸೇರ್ಪಡೆ ಇಲ್ಲದೆ ಸೇವ್ ಅಂಡ್ ರೈಸ್ ಪರಿಕಲ್ಪನೆಯಡಿ 415 ನಿಯಮಿತ ಪದಾತಿ ದಳಗಳಿಂದ ಭೈರವ ಕಮಾಂಡೋಗಳನ್ನ ಸೆಳೀತಾ ಇದೆ. ಪ್ರತಿಯೊಂದು ಕಮಾಂಡೋ 800 ಸೈನಿಕರನ್ನ ಹೊಂದಿರುತ್ತೆ ಎಂದು ಹೇಳಲಾಗ್ತಿದೆ. ಪದಾತಿ ದಳಗಳಿಗಿಂತಲೂ ಚಿಕ್ಕದಾದ ಮತ್ತು ಚುರುಕಾದ ಭೈರವ ಕಮಾಂಡೋಗಳು ಇತ್ತೀಚಿನ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು, ಗ್ಯಾಜೆಟ್ಗಳು ಮತ್ತು ಡ್ರೋನ್ಗಳನ್ನ ಹೊಂದಿರುತ್ತೆ. ಇವುಗಳು ವೇಗ, ನಮ್ಯತೆ ಮತ್ತು ಹೆಚ್ಚಿನ ಪರಿಣಾಮ ಬೀರುವ ಯುದ್ಧ ತಂತ್ರದ ಕಾರ್ಯಾಚರಣೆಗಳಿಗೆ ಸಜ್ಜಾಗಿರುತ್ತವೆ ಎಂಬುದಾಗಿ ಮೂಲಗಳು ತಿಳಿಸಿವೆ. ಈ ಘಟಕಗಳು ಸೇನೆಯ 10 ಪ್ಯಾರಾ ಸ್ಪೆಷಲ್ ಫೋರ್ಸ್ ಮತ್ತು 5 ಪ್ಯಾರಾ ಬೆಟಾಲಿಯನ್ಗಳನ್ನ ಹೊಂದಿರುತ್ತೆ.
ಪ್ರತಿಯೊಂದು ಕಮಾಂಡೋ ಕಠಿಣ ತರಬೇತಿಯ ನಂತರ ಆಯ್ಕೆಯಾದ 520 ಜನ ಸೈನಿಕರನ್ನ ಹೊಂದಿರುತ್ತೆ. ಜೊತೆಗೆ ವಿವಿಧ ದರ್ಜೆಯ ಅಧಿಕಾರಿಗಳು ಈ ಘಟಕಗಳಲ್ಲಿರ್ತಾರೆ. ಈ ಭೈರವ ಕಮಾಂಡೋಗಳು ತಮ್ಮ ತಮ್ಮ ರೆಜಿಮೆಂಟ್ ಕೇಂದ್ರಗಳಲ್ಲಿ 2ರಿಂದ 3 ತಿಂಗಳುಗಳ ಕಾಲ ವಿಶೇಷ ಕಠಿಣ ತರಬೇತಿ ಪಡೆದಿರ್ತಾರೆ. ಜುಲೈ 26ರ ಕಾರ್ಗಿಲ್ ವಿಜಯ್ ದಿವಸ ಸಮಾರಂಭದ ವೇಳೆ ಮಾತನಾಡಿದ ಭೂಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿಯವರು ಹೊಸ ರುದ್ರ ಆಲ್ ಆರ್ಮ್ಸ್ ಬ್ರಿಗೇಡ್ಗಳು, ಶಕ್ತಿಬಾನ್ ಫಿರಂಗಿ ರೆಜಿಮೆಂಟ್ಗಳು, ವಿಶೇಷ ದಿವ್ಯಾಸ್ತ್ರ ಕಣ್ಗಾವಲು ಮತ್ತು ಭೈರವ ಬೆಟಾಲಿಯನ್ಗಳನ್ನು ಸ್ಥಾಪಿಸುವ ಬಗ್ಗೆ ಘೋಷಣೆ ಮಾಡಿದ್ರು. ಭೈರವ ಎಂದು ಹೆಸರಿಸಲಾಗಿರೋ ಈ ಬೆಟಾಲಿಯನ್ಗಳು ಆಘಾತಕಾರಿ ಮತ್ತು ವಿಸ್ಮಯಕಾರಿ ಪಡೆಗಳಾಗಿ ತ್ವರಿತ ಮತ್ತು ಅನಿರೀಕ್ಷಿತ ದಾಳಿಗಳು, ಗಡಿಯಾಚೆಗಿನ ದಾಳಿಗಳನ್ನು ನಡೆಸಲು ಪರಿಣಾಮಕಾರಿಯಾಗಿವೆ. ಜೊತೆಗೆ ಮುಂದುವರೆದ ಫಿರಂಗಿ ಯುದ್ಧಗಳಿಗಾಗಿ ದಿವ್ಯಾಸ್ತ್ರ ಮತ್ತು ಶಕ್ತಿಬಾನ್ ಘಟಕಗಳನ್ನು ಸ್ಥಾಪಿಸಲಾಗ್ತಿದೆ. ಫಿರಂಗಿ ದಳ ಕೂಡ ಸಾಕಷ್ಟು ಬದಲಾವಣೆಗಳಿಗೊಳಗಾಗ್ತಿದೆ. ಇತ್ತೀಚಿನ ಪಹಲ್ಗಾಮ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಪ್ರಾರಂಭಿಸಲಾದ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತೀಯ ಸೇನೆಯ ಸಾಮರ್ಥ್ಯ ಪ್ರದರ್ಶನವಾಯಿತು. ಈ ಕಾರ್ಯಾಚರಣೆ ಭಾರತೀಯ ಸೇನೆಯ ವಿಕಸನಗೊಳ್ಳುತ್ತಿರುವ ಆಕ್ರಮಣಕಾರಿ ದೃಷ್ಟಿಕೋನ ಮತ್ತು ರಚನಾತ್ಮಕ ಸನ್ನದ್ಧತೆಯನ್ನ ಜಗಜ್ಜಾಹೀರುಗೊಳಿಸಿತು. ಭಾರತೀಯ ಸೇನೆಯಲ್ಲಿ ಇತ್ತೀಚೆಗೆ ಕಂಡುಬರ್ತಿರೋ ಒಂದು ಪ್ರಮುಖ ಬೆಳವಣಿಗೆ ಅಂದ್ರೆ ಅದು ಇಂಟಿಗ್ರೇಟೆಡ್ ಬ್ಯಾಟಲ್ ಗ್ರೂಪ್ಸ್ ಸ್ಥಾಪನೆ. ಇದೊಂದು ಸ್ವಾವಲಂಬಿ ಯುದ್ಧ ಘಟಕವಾಗಿದ್ದು ಪ್ರತಿಯೊಂದು ಸಾಮಾನ್ಯವಾಗಿ ಮೇಜರ್ ಜನರಲ್ ನೇತೃತ್ವದಲ್ಲಿರುತ್ತವೆ. ಪ್ರತಿಯೊಂದು ಗ್ರೂಪ್ನಲ್ಲೂ 5,000 ಸಿಬ್ಬಂದಿಗಳಿದ್ದು ಇವು ಸಾಂಪ್ರದಾಯಿಕ ಬ್ರಿಗೇಡ್ಗಳಿಗಿಂತ ಗಾತ್ರದಲ್ಲಿ ಸಾಕಷ್ಟು ದೊಡ್ಡದಾಗಿರುತ್ತವೆ. ಇಲ್ಲಿ ಪದಾತಿ ದಳ, ರಕ್ಷಾ ಕವಚ, ಫಿರಂಗಿ, ಇಂಜಿನಿಯರಿಂಗ್ ಸೇವೆ ಮತ್ತು ಬೆಂಬಲ ಸೇವೆಗಳನ್ನ ಒಂದೇ ಚೌಕಟ್ಟಿನೊಳಗೆ ಸಂಯೋಜಿಸಿ ಯುದ್ಧದ ಸಂದರ್ಭದಲ್ಲಿ 12ರಿಂದ 48 ಗಂಟೆಗಳೊಳಗಾಗಿ ಕಾರ್ಯಾಚರಣೆಗೆ ಸಿದ್ಧವಾಗುತ್ತವೆ. ಇದೀಗ ಆರಂಭದಲ್ಲಿ 2 ಇಂಟಿಗ್ರೇಟೆಡ್ ಬ್ಯಾಟಲ್ ಗ್ರೂಪ್ಸ್ ಗಳನ್ನ ಸ್ಥಾಪಿಸಲಾಗಿದೆ. ಒಂದು ಪಾಕಿಸ್ತಾನದ ಪಶ್ಚಿಮ ಗಡಿಯಲ್ಲಿ 9 ಕಾರ್ಪ್ಸ್ ಅಡಿಯಲ್ಲಿ ಹಾಗೂ ಇನ್ನೊಂದು ಐಬಿಜಿ ಸೆಕ್ಟರ್ ಅನ್ನು ಚೀನಾ ಎದುರಿಸುತ್ತಿರೋ 17 ಸ್ಟ್ರೈಕ್ ಕಾರ್ಪ್ಸ್ ಅಡಿಯಲ್ಲಿ ನಿಯೋಜಿಸಲಾಗಿದೆ. ಭಾರತೀಯ ಸೇನೆಯನ್ನ ಆಧುನೀಕರಣಗೊಳಿಸುವ ನಿಟ್ಟಿನಲ್ಲಿ ದಿವ್ಯಾಸ್ತ್ರ ಇನ್ನೊಂದು ಹೊಸ ಸೇರ್ಪಡೆಯಾಗಿದೆ. ಭಾರತೀಯ ಸೇನೆ ವಿಕಸನಗೊಳ್ಳುತ್ತಿರೋ ಯುದ್ಧದ ಅಗತ್ಯತೆಗಳಿಗನುಗುಣವಾಗಿ ತನ್ನಲ್ಲಿ ಅನೇಕ ಮಾರ್ಪಾಡುಗಳನ್ನ ಮಾಡಿಕೊಳ್ತಿದೆ. ನಮ್ಮ ಸೇನೆಯಲ್ಲಿರೋ ಇನ್ಫ್ಯಾಂಟ್ರಿ ಬೆಟಾಲಿಯನ್ಗಳಲ್ಲಿ ಈಗಾಗಲೇ ಡ್ರೋನ್ ಪ್ಲಟೂನ್ಗಳನ್ನ ಸಂಯೋಜಿಸಲಾಗಿದೆ ಮತ್ತು ಫಿರಂಗಿ ರೆಜಿಮೆಂಟ್ಗಳನ್ನ ಈಗ ದಿವ್ಯಾಸ್ತ್ರ ಕಾರ್ಯಕ್ರಮದಡಿಯಲ್ಲಿ ಆಧುನೀಕರಿಸಲಾಗ್ತಿದೆ. ಇದು ಗೆಳೆಯರೆ, ಭಾರತೀಯ ಸೇನೆಯನ್ನ ಆಧುನೀಕರಿಸುವ ನಿಟ್ಟಿನಲ್ಲಿ ಜಾರಿಗೆ ತರಲಾಗಿರುವ ಗೇಮ್ ಚೇಂಜರ್ Rudra Brigade ಮತ್ತು ಭೈರವ ಕಮಾಂಡೋಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.